ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel Tales by Savitashree Kannada. ಇವತ್ತು ಸ್ಕರ್ಟ್ ಕಟಿಂಗ ಮತ್ತು ಸ್ಟಿಚಿಂಗ ಹೇಳ್ಕೊಡ್ತೇನೆ ನಿಮಗೆ. ಕಟಿಂಗ್ ಅಷ್ಟೇ ನೋಡ್ರಿ, ನೆಕ್ಸ್ಟ್ ವಿಡಿಯೋ ಸ್ಟಿಚಿಂಗ್ ಇರ್ತೈತಿ. ನನಗೆ ಪದೇ ಪದೇ ಒಂದು ಕಮೆಂಟ್ ಬರಾಕತ್ತಿತ್ತು. ಆದ್ಯ ಇಂಗ್ಲೀಷ್ ಅಕಾಡೆಮಿ ಮತ್ತು ಇನ್ನೊಂದು ಸಂಗೀತ ಅವರು ನಂಗೆ ಕಮೆಂಟ್ ಮಾಡಿದ್ರು. ಅದಕ್ಕಾಗಿ ನಾನು ಎಮರ್ಜೆನ್ಸಿಯಾಗಿ ಇದು ನಾನು ಇರೋ ಬಟ್ಟೆ ಒಳಗನ ನಿಮ್ಗೆ ಸ್ಟಿಚ್ ಮಾಡಿ ತೋರ್ಸಾಕತ್ತೀನಿ. ನಿಮ್ಮ ಕಡೆ ಏನೈತಿ, ತಿಕ್ಕಾಗಿರ್ತೈತಲ್ಲ ಬಟ್ಟೆ, ಇನ್ನೂ ಚೆನ್ನಾಗಿ ಕಾಣ್ತೈತಿ ನೋಡಾಕದು. ಇದೊಂದು ಸ್ವಲ್ಪ ತೆಳು ತೆಳು ಐತಿ ಬಟ್ಟೆ ಇದು. 8ರಿಂದ 10 ವರ್ಷದ ಮಕ್ಕಳಿಗೆ ನೀವು ಸ್ಕರ್ಟ್ ಹೊಲ್ಕೋಬೋದು. 30 ಲೆಂತ್ ಇರೋ ಸ್ಕರ್ಟ್ ಇದು. ನೀವು ಇನ್ನು 28ನು ಇದೇ ಸೈಜ್ ಇಟ್ಕೋಬೋದು ನೀವು. ನಡ್ಪಟ್ಟಿ, ಬೆಲ್ಟ್ ಪಟ್ಟಿ ಸ್ವಲ್ಪ ಸಣ್ಣದು ಇಟ್ಕೋರಿ, ಒಂದು 2 ಇಂಚ ಇದಕ್ಕಿಂತ. ಇದೇ ಥರ ಇದನ್ನ ನೀಟಂಗೆ ಒಮ್ಮೆ ಐರನ್ ಮಾಡಿಬಿಟ್ರೆ, ನೀವು ಕೆಳಗೆ ಪಿನ್ ಹಾಕಿ ಐರನ್ ಮಾಡಿಬಿಟ್ರೆ ಇದೇ ಥರನ ಕುತ್ಕೊಂಡ್ಬಿಡ್ತೈತಿ ಇದು. ಹೊಸದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನೆಕ್ಸ್ಟ್ ವಿಡಿಯೋ ಸ್ಟಿಚಿಂಗ್ ಸಿಗ್ತೈತೆ ನಿಮಗೆ. ಹಂಗೆ ಕಮೆಂಟ್ ಬಾಕ್ಸ್ನ್ಯಾಗ ನಾನು ಲಿಂಕ್ಗಳನ್ನ ಹಾಕಿರ್ತನು, ಶರ್ಟ್ದು, ಆಮೇಲೆ ಈ ಸ್ಟಿಚಿಂಗ್ ವಿಡಿಯೋ ಎಲ್ಲ ಲಿಂಕ್ ಹಾಕಿರ್ತನು, ಚೆಕ್ ಮಾಡ್ಕೋರಿ. ಇದು ಲೆಂತ್ 30 ಐತಿ, ವೇಸ್ಟ್ ರೌಂಡ 24 ಐತಿ. ಇದನ್ನು ಯಾವ ರೀತಿ ಕಟಿಂಗ್ ಮಾಡ್ಕೋಬೇಕು ಅನ್ನೋದು ನೋಡೋನು. ನಿಮಗೆ ಏನಾರ ಡೌಟ್ ಬಂದರೂ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ನಿಮಗೆ ಈ ವಿಡಿಯೋ ಇಷ್ಟ ಆದ್ರೂ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡ್ರಿ. ಬರ್ರಿ, ಈಗ ಯಾವ ರೀತಿ ಕಟಿಂಗ್ ಮಾಡೋದಂತ ನೋಡೋನು. ಫುಲ್ ಲೆಂತ್ ಏನೈತಿ 30 ಐತಿ. ನಡದ್ದು ಸುತ್ತಳತೆ 24 ಇಂಚ್ ಐತಿ. 24 inch waist round. Full length ಏನೈತಿ, ನೀವು ಮೊಣಕಾಲ್ವರೆಗೂ ತಗೋರಿ ಅಳತಿ, 30 ಇಂಚ. ಆಮೇಲೆ ಮೊಣಕಾಲ್ ಕೆಳಗೆ ಇಟ್ಕೋತಿದ್ರು ನೀವು ಉದ್ದ ನೋಡ್ಕೊಂಡು ಅಳತಿ ತಗೋರಿ, ಅವ್ರಿಗೆ ಯಾವ ಥರ ಬೇಕಂತೇಳಿ. ಒಬ್ಬೊಬ್ರು ಮೊಣಕಾಲ್ವರೆಗೂ ಇಡಿಸ್ತಾರೋ, ಒಬ್ಬೊಬ್ರು ಮೊಣಕಾಲ್ ತೆಳಗೆ 2 ಇಂಚನು ಇಟ್ಕೋತಾರೋ. ನೀವು ಯಾವ ಥರ ಬೇಕು ಆ ಥರ ನೀವು ಅಳತಿ ತಗೋರಿ. ಇದಕ್ಕೇನು ಭಾಳ ಅಳತಿ ಬೇಕಾಗಿಲ್ಲ ಸಣ್ಣ ಮಕ್ಕಳಿಗೆ. ನಿಮಗೆ ಹೇಳ್ಕೊಡ್ತನು, ಆ ರೀತಿ ನೀವು ಕಟ್ ಮಾಡ್ಕೊಂಡ ಸ್ಟಿಚ್ ಮಾಡ್ಕೋರಿ. ಉದ್ದ 30, ಆಮೇಲೆ ವೇಸ್ಟ್ ರೌಂಡ 24 ಇಂಚ್ ಐತಿ ಇದು. ಇದನ್ನು ಯಾವ ರೀತಿ ಅಳತಿ ಮಾಡ್ಕೋಬೇಕನ್ನೋದು ಹೇಳ್ತೀನಿ ನಿಮಗೆ. ಫಸ್ಟ್ ನಾವು ಫುಲ್ ಲೆಂತ್ ಒಳಗೆ ಏನೇನು ಡಿವೈಡ್ ಮಾಡ್ಕೋಬೇಕಂದ್ರೆ, ಮ್ಯಾಲಿನ ಬಾಡಿ ಒಂದು ಮಾಡ್ಕೋಬೇಕು, ಆಮೇಲೆ ನಡಪಟ್ಟಿ, ಆಮೇಲೆ ಕೆಳಗಿನ ಸ್ಕರ್ಟ. ಇದ್ರಾಗ 30 ಒಳಗನ ನೀವು ಮೂರು ಭಾಗ ಮಾಡ್ಕೋಬೇಕಾಕತಿ. 30 ಒಳಗೆ ಮ್ಯಾಲಿನ ಬಾಡಿ ಏನೈತಿ, ಒಂದು 10 ಇಂಚ್ ಬೇಕು ನಮ್ಗೆ. ಆಮೇಲೆ 2 ಇಂಚ್ ಏನೈತಿ, ಏನದು ನಡಪಟ್ಟಿ ಹಚ್ತೀವಲ್ಲ ನಾವು, ಪಟ್ಟಿ ಬೇಕಿದು, ನಡಪಟ್ಟಿ ಹುಕ್ಸ್ ಹಾಕು ಪಟ್ಟಿ. ಈಗ 30ರಾಗ, 30 ಒಳಗೆ 12 ಇಂಚ್ ಹೋದ್ರೆ ಹಿಂದಕ್ಕೆ ಎಷ್ಟು ಉಳಿತೈತಿ? 18 ಇಂಚ್ ಉಳಿತೈತಲ್ಲ. ಇಟ್ಟು ಸ್ಕರ್ಟ್ ಇದು. ಇದು ಸ್ಕರ್ಟ, ಇದು ವೇಸ್ಟ್ ಪಟ್ಟಿ ಇದು. ಆಮೇಲೆ ಇದು ಮ್ಯಾಲಿನ ಬಾಡಿ ಲೆಂತ್ ಇದು. ಇದ್ರೊಳಗೆ ಮೂರು ಭಾಗ ಡಿವೈಡ್ ಮಾಡ್ಕೋಬೇಕು ನೀವು. ಮೂರು ಭಾಗ ಡಿವೈಡ್ ಮಾಡ್ಕೊಂಡು ಇವಾಗ ಕಟಿಂಗ್ ಸ್ಟಾರ್ಟ್ ಮಾಡೋದು ನಾವು. ಇದು 10 ಅರ್ಥ ಆಗೈತೆ ಅನ್ಕೊಂಡು ನಿಮ್ಗೆ. ಮ್ಯಾಲಿನ ಬಾಡಿ, ನಡಪಟ್ಟಿ, ಆಮೇಲೆ ಇದು 18 ಇಂಚ ಸ್ಕರ್ಟ್ ಇದು. ಇವಾಗ ಕಟ್ ಮಾಡೋಣ ಫಸ್ಟ್.
ಇದಕ್ಕೆ ಬಟ್ಟೆ ಎಷ್ಟು ಬೇಕಂದ್ರೆ ನಿಮಗೆ ಪನ್ನ ಜಾಸ್ತಿ ಇದ್ರೆ 1 ಮೀಟ್ರ್ ಪಾವು ಮೀಟ್ರ್ ರಗಡಕತಿ, 1ರಿಂದ 1 ಪಾವು ಮೀಟರ. ಆಮೇಲೆ ಪನ್ನ ಕಡಿಮೆ ಇತ್ತಂದ್ರೆ ಒಂದು 1.5 ಮೀಟ್ರ್ ಆದರೂ ಬೇಕು ಇದಕ್ಕೆ, 1.5 ಮೀಟ್ರ್ ಬೇಕು.
ಫಸ್ಟಿಗೆ ನಾನು ಇದನ್ನ ಇದು 18 ಇಂಚ್ ಏನೈತಲ್ಲ ಇದನ್ನ ತೊಗೊಳ್ಳೋಣ ಈಗ ಫಸ್ಟಿಗೆನ. ನನ್ನ ಕಡೆ ಬಟ್ಟೆ ಜಾಸ್ತಿ ಐತಿದು, ಕಡಿಮೆ ಇದ್ದವರು ನೀವು ಒಂದು ಸ್ವಲ್ಪ ವಿಚಾರ ಮಾಡಿ ಕಟ್ ಮಾಡ್ಕೋಬೇಕಾಕತಿ. ಈ ಥರ ನಾನು ಡಬಲ್ ಫೋಲ್ಡ್ ಹಾಕೊಂಡೀನಿ. ಇವಾಗ ಫಸ್ಟಿಗೆ ನಾವು 2.5 ಇಂಚ ಪಟ್ಟಿ ಮಡಿಸ್ತೀವಲ್ಲ ಕೆಳಗಡೆ ಸ್ಕರ್ಟಿಗೆ, ಅದನ್ನು ಬಿಟ್ಟಿನಿ. ಇದು ಉಳ್ದದ್ದೇನೈತಿ 18 ಇಂಚ್ ಲೆಂತ್ ಇತ್ತಲ್ಲ ಇದು ಕೆಳಗಿಂದು ನಾವು ಡಿವೈಡ್ ಮಾಡ್ಕೊಂಡಿದ್ದೀವಿ, ಅದು 18 ಇಂಚ್. ಇದು ಕರೆಕ್ಟಾಗಿ 18 ಇಂಚ್ ಫೋಲ್ಡ್ ಮಾಡ್ಕೊಂಡಿನಿ ನಾನು. ಇವಾಗ ಇದನ್ನು ಕಟ್ ಮಾಡಿ ತೆಗಿನು. ಇದ್ರೊಳಗೆ ಡಬಲ್ ಫೋಲ್ಡ್ ಐತಲ್ಲ ಇದು, ಇದನ್ನು ಕಟ್ ಮಾಡೋಣ. ಮಾರ್ಜಿನ್ ಗೊತ್ತಾಗೈತೆ ಅನ್ಕೊಂಡು ನಿಮಗೆ ಮಾರ್ಜಿನ್ ಬಿಟ್ಟೆ ನಾನು 2.5 ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡ ಕಟ್ ಮಾಡೀನಿ. ಮ್ಯಾಗ ನಮ್ಗೆ ಅರ್ಧ ಇಂಚ್ ಬೇಕಾಕತಿ, ಕೆಳಗೆ ಫೋಲ್ಡಿಂಗ್ ಒಂದು 2 ಇಂಚ್ವರೆಗೂ ಬೇಕಾಕತಿ. ಇದು ಕೆಳಗಿನ ಸ್ಕರ್ಟ್ ಭಾಗ ಮುಗೀತು. ಈಗ ನಡಪಟ್ಟಿ ತಗೊಳ್ಳೋಣ. ನಡಪಟ್ಟಿಗೆ 2 ಇಂಚ್ ಬೇಕಲ್ಲ ನಮಗೆ. ಟೋಟಲ್ ಆಗಿ ಇದನ್ನು ಡಬಲ್ ಫೋಲ್ಡಿಂಗ್ ಮಾಡಿ ನಾವು ಹಾಕ್ಬೇಕಾಕತಿ. 2 ಇಂಚ್ ಇದ್ದದ್ದು 5 ಇಂಚ್ ತಗೊಳ್ಳೋಣ ಈಗ. ನೀವು ನೀಟಂಗ ಈಚೆ ಕಡೆ ಈ ಕಡೆನೂ ಹಾಕೋರಿ, ಈ ಕಡೆನೂ ಟೇಪ್ ಹಿಡಿದು ಅಳದ ನೀವು ಮಾರ್ಕ್ ಹಾಕೋರಿ ಕರೆಕ್ಟಾಗಿ 5 ಇಂಚ. ಒಂಚೂರು ಜಾಸ್ತಿ ಆಗೈತೆ ನಂದು, ನಾನು ಕರೆಕ್ಟಾಗಿ ಕಟ್ಟಿಂಗ್ ಒಳಗೆ ಮಾಡ್ಕೊಂಡ್ಬಿಡ್ತೇನೆ ನಾನು.
ಇವಾಗ ನಡ್ಪಟ್ಟಿ ಇದ್ದಿದ್ದು ಇದನ್ನ ಸೈಜ್ ತೊಗೋಬೇಕು, ಹೇಳ್ಕೊಡ್ತೀನಿ ನಿಮ್ಗೆ. ಇಷ್ಟು ಪಟ್ಟಿ ಸಿಗ್ತದೆ ನಮಗೆ, ಇಷ್ಟು ಪಟ್ಟಿ ಸಿಗ್ತದೆ ನಡುವು 2 ಇಂಚ್ ಪಟ್ಟಿ ಸಿಗ್ತತಿ. ನಡಪಟ್ಟಿ ನಡ ವೇಸ್ಟ್ ರೌಂಡ್ ಅವ್ರದ್ದು 24 ಇಂಚ್ ಐತಲ್ಲ, 24 ಇಂಚ, 24 ಒಳಗೆ ನಾನು 2 ಇಂಚ ಎಕ್ಸ್ಟ್ರಾ ತೊಗೋಬೇಕಾಕತ್ ನಾವು. ಯಾಕಂದ್ರೆ ಯಾವುದೋ ಇಟ್ಟರು ಒಂದು 2 ಇಂಚ್ ಎಕ್ಸ್ಟ್ರಾ ಇಟ್ಕೋಬೇಕು. ಅವ್ರದ್ದು 24 ಐತಲ್ಲ, ಇದು ಒಂದು 2 ಇಂಚ್ ನಮ್ಗೆ ಲೂಸ್ ಬೇಕಾ ಬೇಕು. ಅದಕ್ಕಾಗಿ ನಾನು ಒಂದು ಟೋಟಲಾಗಿ 3 ಇಂಚ್ ಎಕ್ಸ್ಟ್ರಾ ಇಟ್ಕೋತೀನಿ ನಾನು. ಇಲ್ಲಿಂದ 1.5 ಇಂಚ್ವರೆಗೂ ಎಕ್ಸ್ಟ್ರಾ ಇಟ್ಕೋತೀನಿ ನಾನು. ಟೋಟಲ್ 3 ಇಂಚ್ ಎಕ್ಸ್ಟ್ರಾ ಆಯ್ತು. ಆಮೇಲೆ ನೀವು ಫೋಲ್ಡ್ ಮಾಡ್ಕೋಕ ಒಂದು 1.5 ಇಂಚ್ ಇಟ್ಕೋಬೇಕು. ಈ ಥರ ಬಟ್ಟೆ ಈ ಥರ ನಾವು ಒಳಗೆ ಫೋಲ್ಡ್ ಮಾಡ್ಕೋತೀವಿ ನೀಟಂಗೆ, ಈ ಥರ ಫೋಲ್ಡ್ ಮಾಡಕ್ಕೆ ಬೇಕು. ಟೋಟಲಾಗಿ ಎಷ್ಟು ಇಂಚ್ ಜಾಸ್ತಿ ತೊಗೊಂಡಿನ ಅಂದ್ರೆ 6 ಇಂಚ್ವರೆಗೂ ಜಾಸ್ತಿ ತೊಗೊಂಡಿನಿ ನಾನು. ಪೂರ್ತಿ ನಡ 24 ಇಂಚ್ ಐತಲ್ಲ, 24 ಇದ್ದದ್ದು 30 ಇಂಚ್ ತೊಗೊಂಡಿನ ನಾ ಪೂರ್ತಿ. ಇವಾಗ ನಡುಪಟ್ಟಿನೂ ರೆಡಿ ಆಯ್ತು. ನಮ್ಮ ಬೆಲ್ಟ್ ಪಟ್ಟಿದು ಮಾಡಕ್ಕೆ ಯೂಸ್ ಮಾಡ್ಕೋತೀನಿ ನಾನು. ಇವಾಗ ಮ್ಯಾಲಿಂದು ಪಟ್ಟಿ ಬಾಡಿ ಬರ್ತೈತಲ್ಲ ಮ್ಯಾಲಿಂದು, ಅದನ್ನು ತೋರಿಸ್ತೀನಿ ನಿಮ್ಗೆ. ಇದು ಡಬಲ್ ಫೋಲ್ಡ್ ಐತಿ, ಮತ್ತೊಂದು ಫೋಲ್ಡ್ ಮಾಡ್ಕೊಂಡಿನ ಹಿಂಗೆ. ನಮಗೆ 10 ಇಂಚ್ ಬೇಕದು, ಇದು ಮ್ಯಾಲಿಂದು 10 ಇಂಚ್ ಬೇಕಲ್ಲ. 10 ಇಂಚ್ ಬೇಕಂದ್ರೆ ನಿಮ್ಗೆ ಮ್ಯಾಲ ಕೆಳಗೆ ಅರ್ಧ ಅರ್ಧ ಇಂಚ್ ಬೇಕಾಕತ್ತಿ ಸ್ಟಿಚಿಂಗ್ ಒಳಗೆ. ನಾನು ಟೋಟಲ್ 11 ಇಂಚ್ ಹಾಕೊಳಕತ್ತೀನಿ. ಇದನ್ನು ಮಾರ್ಕ್ ಮಾಡಿ ತೆಗೆದ್ಬಿಡೋಣ ಈಗ. ಈ ಥರ ಹಾಕೊಂಡಿರಲ್ಲ, ಇದ್ರಾಗ ಎರಡು ಭಾಗ ಮಾಡ್ಕೊಂಡ್ಬಿಡೋಣ ನಾವು. ನಿಮ್ಗೆ ಅನ್ಸ ಭಾಳ ನಿಮ್ಗೆ ಹಾರ್ಡ್ ಅನಿಸ್ತಿತ್ತಂದ್ರೆ ಇದನ್ನು ತೆಗೆದ್ರನ್ನ ಬೆಸ್ಟ್ ಅನಿಸ್ತದೆ ನನಗೆ. ಯಾಕಂದ್ರೆ ಇದು ಸ್ಟಿಚಿಂಗ್ ಮಾಡುವಾಗ ಅಷ್ಟು ಸರಿ ಬರಂಗಿಲ್ಲ. ಇವಾಗ ಒಂದು ಭಾಗ ತೊಗೋತೀನಿ. ಫಸ್ಟ್ ನಾನು ಒಂದು ಲೇಯರ್ ಬಟ್ಟೆ ತೊಗೊಂಡಿನಿ. ಇದನ್ನು ಒಂದು ಫೋಲ್ಡ್ ಮಾಡ್ಕೊಂಡಿನಿ, ಆಮೇಲೆ ಇನ್ನೊಂದು ಫೋಲ್ಡ್ ಮಾಡ್ಕೋಬೇಕು ಈಗ.
ಈಗ ಇದಕ್ಕೆ ನಾವು ಪಟ್ಟಿ ಎಷ್ಟು ಬೇಕ ನೋಡ್ಕೊಂಡು ಅಂದಾಜ ಇಟ್ಕೊಳ್ಳೋಣ. ಈಗ ಟೋಟಲ್ ಆಗಿ ಇದು ಎಷ್ಟೈತಿ, 4 ಇಂಚ್ ಐತಿ. ನೀವು 4.5 ಮಟ ಬಂದ್ರೂ ತಗೋರಿ, ನಡಿತೈತಿ. ಇವಾಗ ಇದಕ್ಕೆ ನಾನು 3 ಇಂಚ ಪಟ್ಟಿ ಬಿಟ್ಟಿನಿ. ಉಳಿದಿರೋದು ನಮ್ಗೆ 1.25 ಇಂಚ್ವರೆಗೂ ಉಳ್ದೈತಿ. ಈಗ ಉದ್ದ 6 ಇಂಚ್ವರೆಗೂ ಉದ್ದ ತಗೊಳ್ಳೋಣ. ಈ ಥರ ಮಾರ್ಕ್ ಹಾಕೊಳ್ಳೋಣ. ಇಲ್ಲಿ ಮಟ್ಟ, ಸಾರಿ, ಇಲ್ಲಿ ಮಟ್ಟ ಹಾಕಿನಿ ನಾನು, ಅಲ್ಲಿ ಮಟ್ಟ ಹಾಕಬಾರ್ದಾಗಿತ್ತು. ಇಷ್ಟು ನೀಟಂಗೆ ನಾನು ಬಾಕ್ಸ್ ಮಾಡ್ಕೊಂಡೇನಿ. ಮಾಡ್ಕೊಂಡ ಇವಾಗ ಇದಕ್ಕೊಂದು ಕ್ರಾಸಾಗಿ ಮಾರ್ಕ್ ಹಾಕೋರಿ. ಫಸ್ಟ್ ಈ ಪಾಯಿಂಟಿಗೆ ಈ ಪಾಯಿಂಟಿಗೆ ಇಟ್ಟ ಒಂದು ಕ್ರಾಸಾಗಿ ಮಾರ್ಕ್ ಹಾಕೋರಿ. ನೆಕ್ಸ್ಟ್ ಏನೈತಿ, ನೀವು ಸ್ವಲ್ಪ ಇದನ್ನು ಈ ಥರ ಕರ್ವ್ ಆಗಿ ತಗೋಬೇಕು. ಈ ಥರ ಕರ್ವ್ ಆಗಿ ತಗೋರಿ. ಇವಾಗ ಇದನ್ನು ಆಮೇಲೆ ಇನ್ನೊಂದು ನೆಕ್ಸ್ಟ್ ನಿಮಗೆ ಇಲ್ಲಿನೂ ಒಂಚೂರು ಹೇಳ್ಕೊಡ್ತೇನೆ ನಿಮ್ಗೆ. ಈ ಥರ ಏನಂತ ಒಂದು ಅರ್ಧ ಇಂಚ್ ಇಲ್ಲಿ ಮಾರ್ಕ್ ಹಾಕೋರಿ. ಇಲ್ಲಿ ಹಾಕೊಂಡ ಈ ಥರ ಒಂದು ಸ್ವಲ್ಪ ಕ್ರಾಸ್ ತಗೋರಿ ಇಲ್ಲಿ. ಈ ಥರ ಇಷ್ಟು ಇಷ್ಟು ಕ್ರಾಸ್ ತಗೋರಿ ಇದನ್ನು. ಈಗ ಅರ್ಥ ಆಗೈತೆ ಅನ್ಕೊಂಡೀನಿ ನಿಮ್ಗೆ ಇದು, ಆಮೇಲೆ ಇದು ಅರ್ಥ ಆಗೈತೆ ಅನ್ಕೊಂಡಿನಿ. ಇವಾಗ ಇದನ್ನು ನಾನು ಫಸ್ಟ್ ತೆಗೆದ್ಬಿಡ್ತೀನಿ. ಈಗ ಇವಾಗ ನೆಕ್ ಕಟ್ ಮಾಡೋಣ. ಇವಾಗ ಇದು ಮುಂದಿಂದು ಭಾಗ ರೆಡಿ ಆಯ್ತು. ಈ ಹಿಂಭಾಗ ಕಟ್ ಮಾಡೋಣ. ಇದನ್ನ ಸೇಮ್ ಇಟ್ಕೊಂಡ ಇದೇ ಥರ ನೀವು ಮಾರ್ಕ್ ಹಾಕೋರಿ. ಇದಕ್ಕೆ ನೆಕ್ಕ ಹಿಂದ ಕಡಿಮೆ ಇಡ್ಬೇಕು ಸ್ವಲ್ಪ, ಒಂದು 3 ಇಂಚ್ವರೆಗೂ ಇಟ್ಕೋಬೋದು ಈ ಥರ. ಇವಾಗ ಇದನ್ನು ನೀವು ಈ ಬಾಕ್ಸ್ ಟೈಪ್ನು ಹಾಕೋಬೋದು, ನೆಕ್ ಈ ಥರ ರೌಂಡನ್ನು ಹಾಕೋಬೋದು. ನೀವು ಯಾವ ಥರ ಹಾಕೋತೀರಿ ಹಾಕೋರಿ. ನಾ ಬಾಕ್ಸ್ ಟೈಪ್ ಹಾಕೊಳಕತ್ತೀನಿ. ಸ್ಕ್ವೇರ್ ನೆಕ್ ಹಾಕೊಂಡಿನಿ ನಾನು.
ಇಷ್ಟು ಮಾಡ್ಕೊಂಡ್ರೆ ಇದು ಅರ್ಥ ಆಗೈತೆ ಅನ್ಕೊಂಡು ನಿಮ್ಗೆ ಸ್ಕರ್ಟ್.
ಇದು ಮುಂಭಾಗ, ಆಮೇಲೆ ಇದು ಹಿಂಭಾಗ. ನೆಕ್ಸ್ಟ್ ವಿಡಿಯೋ ಏನೈತಿ, ಸ್ಟಿಚಿಂಗ್ ವಿಡಿಯೋ ಇರ್ತೈತಿ, ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಹೊಸದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಿಮ್ಗೆ ನೋಟಿಫಿಕೇಶನ್ ಬರ್ತೈತಿ, ನೋಡ್ಲಿಕ್ಕೂ ಈಸಿ ಆಕೈತಿ ನಿಮ್ಗೆ. ನಾ ವಿಡಿಯೋ ಹಾಕಿದ ತಕ್ಷಣ ನಿಮ್ಗೆ ನೋಟಿಫಿಕೇಶನ್ ಬರ್ತೈತಿ. ನಿಮಗೆ ಇದ್ರಾಗ ಏನಾರ ಡೌಟ್ ಇದ್ರೆ ನಂಗೆ ಕಮೆಂಟ್ ಮಾಡಿರಿ. ಕಮೆಂಟ್ ಬಾಕ್ಸ್ನ್ಯಾಗ ನಾನು ಈ ಲಿಂಕ್ಗಳನ್ನ ಹಾಕಿರ್ತನು, ಇದ್ರ ಶರ್ಟ್ ವಿಡಿಯೋ ಆಮೇಲೆ ಇದ್ರ ಸ್ಟಿಚಿಂಗ್ ವಿಡಿಯೋನು ಹಾಕಿರ್ತನು, ಚೆಕ್ ಮಾಡಿರಿ ನೀವು, ನಿಮ್ಗೆ ಈಸಿಯಾಗಿ ಸಿಗ್ತೈತೆ ಜಲ್ದಿನ. ಇವತ್ತಿನ ವಿಡಿಯೋ ಇಷ್ಟ. ನೆಕ್ಸ್ಟ್ ಸ್ಟಿಚಿಂಗ್ ವಿಡಿಯೋ ಜೋಡಿ ಸಿಗ್ತೇನೆ ನಾನು. ಅಲ್ಲಿವರೆಗೂ thanks for watching, take care, bye.